ಕ್ರೀಡಾಕೂಟ ಹಾಗೂ ಸಮಾಜ ಸೇವೆಯ ಸಾಧನೆ ಪರಿಗಣಿಸಿ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ನಿಂದ ಡಾಕ್ಟರೇಟ್ ಪದವಿ ನೀಡಿ ಗೌರವಿಸಲಾಗಿದೆ ಎಂದು ಜಿಲ್ಲಾಸ್ಪತ್ರೆಯ ಪ್ರಾಥಮಿಕ ಆರೋಗ್ಯ ಸುರಕ್ಷಾ ಅಧಿಕಾರಿ ಡಾಕ್ಟರ್ ಅನು ಸಂತಸ ಹಂಚಿಕೊಂಡರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾನು ವೃತ್ತಿಯೊಂದಿಗೆ ಪ್ರವೃತ್ತಿಯಲ್ಲಿ ಕ್ರೀಡೆಗಳು ಹಾಗೂ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದೇನೆ. ರಾಷ್ಟ್ರಮಟ್ಟದ ಮಹಿಳಾ kabaddi, weight lifting, power lifting ಜೊತೆಗೆ 18 ವರ್ಷಗಳ ಕಾಲ ಸಾರ್ವಜನಿಕರ ಸೇವೆ, ಗ್ರಾಮಾಂತರ ಪ್ರದೇಶದಲ್ಲಿ 13 ವರ್ಷ ಸಾರ್ವಜನಿಕರ ಸೇವೆ ಮಾಡಿದ್ದೇನೆ. 5 ವರ್ಷ ಆಸ್ಪತ್ರೆಯ ರೋಗಿಗಳ ಆರೈಕೆ ಮಾಡಿದ್ದೇನೆ. ಹಲವು ರಕ್ತದಾನ ಶಿಬಿರಗಳಲ್ಲಿ ಭಾಗಿಯಾಗಿದ್ದೇನೆ. ಆರೋಗ್ಯ ತಪಾಸಣೆ ಕಾರ್ಯಕ್ರಮ ಅಲ್ಲದೆ ಸ್ವಚ್ಛ ಭಾರತ್ ಅಭಿಯಾನದಲ್ಲಿ ಭಾಗಿಯಾಗಿದ್ದೇನೆ ಎಂದರು.
ಮತ್ತು ಇವಾಗ ರೀಸೆಂಟಾಗಿ ನನಗೆ ಮೇ ತಿಂಗಳಲ್ಲಿ ನಾನು ಮಾಡ್ತಕ್ಕಂಥ ಸೋಷಿಯಲ್ ಸರ್ವಿಸು ಮತ್ತು ನಾನು ಸ್ಪೋರ್ಟ್ಸಲ್ಲಿ ರಾಷ್ಟ್ರಮಟ್ಟದಲ್ಲಿ ಆಯ್ಕೆ ಆಟ ಆಡಿರೋದಕ್ಕೋಸ್ಕರ ನನಗೆ ಡಾಕ್ಟ್ರೇಟ್ ಅವಾರ್ಡ್ ಸಿಕ್ಕಿದೆ. ಪಾಂಡಿಚೇರಿಲಿ ನಡೀತು ಮೊನ್ನೆ ಮೇ ತಿಂಗಳು 4ನೇ ತಾರೀಕು ಪಾಂಡಿಚೇರಿಯಲ್ಲಿ ಸೌತ್ ಅಮೆರಿಕನ್ ಯೂನಿವರ್ಸಿಟಿ ವತಿಯಿಂದ ನನಗೆ ಡಾಕ್ಟ್ರೇಟ್ ಅವಾರ್ಡ್ ಸಿಕ್ಕಿದೆ ಮ್ಯಾಮ್.
ಈಗ ಡಾಕ್ಟ್ರೇಟ್ ಬಂದಿದೆ ಅಂತ ಹೇಳಕ್ ಬಂದಿದ್ದೀರಾ ನೀವು?
Yes ma'am.
ಅಥವಾ ಮತ್ತೆ ಏನಾದರೂ ಇವೆ ಯಾವ್ದಾದ್ರು ಪಾರ್ಟಿಸಿಪೇಟ್ ಮಾಡ್ತಿದ್ದೀರಾ ಅಂದರೆ?
ಅಂದರೆ ಮೇಡಮ್, ನಾನು ತುಂಬ ಸ್ಟಾರ್ಟಿಂಗಲ್ಲಿ ನಾನು ತುಂಬ ಕಷ್ಟದಿಂದನೇ ಮೇಲೆ ಬಂದು, ಯಾರ ಸಪೋರ್ಟು ಇಲ್ದೇ, ನನ್ನ ಕುಟುಂಬ ಸಪೋರ್ಟು, ನನ್ನ ಗುರುಗಳ ಸಪೋರ್ಟು, ನನ್ನ ಸ್ನೇಹಿತರು, ನನ್ನ ಸಂಘ ಸಂಸ್ಥೆಗಳ ಸಪೋರ್ಟಿಂದ ಇವತ್ತು ನನಗೆ ಗೌರವ ಸಿಕ್ಕಿದೆ ಅಂತ ಹೇಳ್ಬೋದು ಮ್ಯಾಮ್.
ಹಾಂ.
ಸ್ಕೂಲ್ ಡೇಸಲ್ಲೂ ನಾನು ಮತ್ತು 13 ವರ್ಷ ನಾನು ರೂರಲ್ ಸೇವೆ ಮಾಡಿದ್ದೀನಿ. ಈಗ 6 ವರ್ಷದಿಂದ ಸಾರ್ವಜನಿಕ ಹಾಸ್ಪಿಟ್ಲು ಚಿಗಟೇರಿ ಹಾಸ್ಪಿಟ್ಲಲ್ಲಿ ರೋಗಿಗಳ ಆರೈಕೆ ಮಾಡ್ತಾ ಸೇವೆ ಸಲ್ಲಿಸ್ತಾ ಇದ್ದೀನಿ. ಈಗ 19 ವರ್ಷ ಸರ್ವಿಸ್ ಆಗಿದೆ ನನಗೆ. ನೆಕ್ಸ್ಟ್ ಬಂದು ನಾನು ಅನೇಕ ರಕ್ತದಾನ ಶಿಬಿರಗಳಲ್ಲಿ ಭಾಗಿಯಾಗಿದ್ದೀನಿ. ಮತ್ತು ಸಮಾಜ ಸೇವೆನ 10 ವರ್ಷಗಳಿಂದ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನಿಂದ ಅದರಲ್ಲಿ ಒನ್ ಆಫ್ the member ಆಗಿ 10 ವರ್ಷಗಳಿಂದ ಸಮಾಜ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದೀನಿ. ಇವಾಗ ಈ ಮೇ ತಿಂಗಳಲ್ಲಿ ನನ್ನ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ಗೆ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ, ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ, ಸಂಸ್ಥಾಪಕರು ಆಯ್ಕೆ ಮಾಡಿದ್ದಾರೆ. ಮತ್ತು ಇವಾಗ ರೀಸೆಂಟಾಗಿ ನನಗೆ ಮೇ ತಿಂಗಳಲ್ಲಿ ನಾನು ಮಾಡ್ತಕ್ಕಂಥ ಸೋಷಿಯಲ್ ಸರ್ವಿಸು ಮತ್ತು ನಾನು ಸ್ಪೋರ್ಟ್ಸಲ್ಲಿ ರಾಷ್ಟ್ರಮಟ್ಟದಲ್ಲಿ ಆಯ್ಕೆ ಆಟ ಆಡಿರೋದಕ್ಕೋಸ್ಕರ ನನಗೆ ಡಾಕ್ಟ್ರೇಟ್ ಅವಾರ್ಡ್ ಸಿಕ್ಕಿದೆ. ಪಾಂಡಿಚೇರಿಲಿ ನಡೀತು ಮೊನ್ನೆ ಮೇ ತಿಂಗಳು 4ನೇ ತಾರೀಕು.